ನಾನು ಕರಿಯ ಏನೀಗ?
ಏನ್ ಹೇಳ್ತಾ ಇದೀಯ ಗುರು?
ತಾಕತ್ತಿದ್ದರೆ ಬಣ್ಣ ಮತ್ತು, I repeat the word, ತಾಕತ್ತಿದ್ದರೆ ಬಣ್ಣ ಮತ್ತು ಜಾತಿ ವಿಚಾರದಲ್ಲಿ ನನ್ನ ಜೊತೆ ಚರ್ಚೆಗೆ ಬರಬೇಕು.
ರಾಜ ಹುಲಿ ಬೇಟೆ.
ನಾನು ಕರಿಯ ಏನೀಗ ಹೆಮ್ಮೆಯಿಂದ ಹೇಳ್ಕೊತೀನಿ.
ಏನು ಇದು ಹೊಸ ವಿಷಯ?
ಬಿಳಿಯ ಅಂದ ಕೂಡಲೇ ಬಣ್ಣದಿಂದ ಒಳ್ಳೆ ಹೃದಯ ಇರಬೇಕು ಅಂತ ಏನಿಲ್ಲ, ಅದಕ್ಕೇನು ಸಂಬಂಧ ಇಲ್ಲ.
ಇಲ್ಲ ಸರ್, ಇಲ್ಲ.
ಒಳಗಡೆ ಇರೋ ಅನಾಟಮಿನಲ್ಲಿ, ಹ್ಯೂಮನ್ ಬಾಡಿನಲ್ಲಿ ಒಳಗಡೆ ಇರೋದು ಎಲ್ಲ same to same mister Zameer.
ನೀವು ಬೇರೆ ರೂಟಲ್ಲಿ ಬರ್ತಾ ಇದ್ದೀರಾ.
ಬೈ ಎಲೆಕ್ಷನ್ ಹೊತ್ತಲ್ಲಿ ಸಚಿವ ಜಮೀರ್ ವಿವಾದದ ಮೇಲೆ ವಿವಾದವನ್ನು ಹೇಳ್ಕೊಳ್ತಿದ್ದಾರೆ. ಇದು ವಿವಾದ ಅಲ್ಲ, ಮೂರ್ಖತನ, ದಿಮಾಕು.
ಅಯ್ಯೋ ಬನ್ನಪ್ಪ, ನನ್ನ ಬಾಳಿನ ಅಮಾಸೆ ನನ್ನ ಮಗ ಇವನು.
ಕೊಬ್ಬು, ದಿಮಾಕು. ಯಾವನ್ರಿ ಅವನು ಬಣ್ಣ ಗಿಣ್ಣದ ಬಗ್ಗೆ ಮಾತಾಡೋನು? ಈಡಿಯಟ್ಗಳು ತಗೊಂಬಂದು.
ಅಯ್ಯೋ ನಿಮ್ ಯೋಗ್ಯತೆಗೆ ಎಷ್ಟು ಬೆಂಕಿ ಹಾಕ.
ತಲೆ ಕೆಟ್ಟಂತ ಇದ್ರೆ ನಿಮ್ ಡಿ ಕೆ ಶಿವಕುಮಾರ್ ಅವಾಗ ಅವಾಗ ಎಲ್ಲರಿಗೂ ಹೇಳ್ತಾರೆ, ಯತ್ನಾಳು ಇವ್ರಿಗೆಲ್ಲ, ಅವ್ರನ್ನ ನಿಮ್ಮ ಆಸ್ಪತ್ರೆಗೆ ನಿಮ್ಮನ್ ಸೇರ್ಸ್ಬೇಕು, ನಿಮ್ಮನ್ನು ಸೇರಿಸ್ಬೇಕು ನಿಮ್ಮಂತಿಗೆ.
ನಿನ್ಗಿದು ಬೇಕಿತ ಮಗನೇ.
ಅದು ಯಾರು ಆಗಿರಲಿ, even I am black, so what? ನಾನು ಬ್ಲ್ಯಾಕ್ ಏನೀಗ? ಮಾ ಭಾಳ ಸರಿ ಅದನ್ನು ತೋರಿಸಿ ಹೇಳಿದ್ದೀನಿ ಬಣ್ಣ ಅಂತ.
ಚೆನ್ನಾಗಿ ಹೇಳಿದ್ರಿ.
ನೀವು ಕಡಿಮೆ ಚೆನ್ನಾಗೇ ಹೇಳಿದ್ದು.
ಸಿದ್ದರಾಮಯ್ಯ ಹೇಳಿದ್ರು, ನಾನು ಹುಟ್ಟುವಾಗ ಬ್ಯಾಕ್ವರ್ಡ್ ಕ್ಲಾಸು ಹಿಂದುಳಿದ ವರ್ಗವಾದ ಕುರುಬರಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡು ಹುಟ್ಟಿರಲಿಲ್ಲ ಅಂತ.
ನನಗೆ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ.
ನಾನು ಹುಟ್ಟುವಾಗ ಕರಿಯ ಬಣ್ಣದಲ್ಲಿ ಹುಟ್ಟಬೇಕು ಅಂತ ನಾನು ಅರ್ಜಿ ಹಾಕೊಂಡಿರಲಿಲ್ಲ.
ಕೋಪ ತೀರ್ಸ್ಕೊಂಡ್ಬಿಟ್ಟೆ ಬಿಡಿ.
ಡ್ರಾಮಾ ಮಾಸ್ಟರ್ಗಳನ್ನು ತಗೊಂಬಂದು ಬಾಯಿಗೆ ಬಂದಂಗೆ ನಾಲಿಗೆ ಇದೆ ಅಂತ ಮಾತಾಡೋದು, ಆಮೇಲೆ ತೇಪೆ ಹಚ್ಚೋದು, ಬರೀ ತೇಪೆ ಗಿರಾಕಿಗಳು.
ಚೆನ್ನಾಗಿ ಹೇಳಿದ್ರಿ.
ಬಟ್ ಒಬ್ಬ ವ್ಯಕ್ತಿಯ ಜಾತಿ ಮತ್ತು ಒಬ್ಬ ವ್ಯಕ್ತಿಯ ಬಣ್ಣ, ಈ ಎರಡನ್ನೂ ಹಿಡ್ಕೊಂಡು ಮಾತಾಡೋನು ಬರೋವನಿಗೆ ಹಾಗೆ ಮೂತು ಮೂತಿಗೆ ಹೊಡಿಬೇಕು, ಹಿಡ್ಕೊಂಡು ಹೇಳ್ತೀನಿ. ಭಾರತದಲ್ಲಿ ಮಾತ್ರ ಇಂಥವರೆಲ್ಲ ಬದುಕಲಿಕ್ಕೆ ಸಾಧ್ಯ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನಿನ್ ರೇಟ್ ಎಷ್ಟು ಹೇಳು, ಮುಸ್ಲಿಮರೆಲ್ಲ ಸೇರಿ ನಿನ್ನ ಕುಟುಂಬವನ್ನು ಖರೀದಿ ಮಾಡ್ತಾರೆ ಅಂತ ಸವಾಲು ಹಾಕೋದು.
ಇಂಥ ಲಜ್ಗೆಟ್ ಮಾತೆಲ್ಲ ಯಾವ ನನ್ನ ಮಗ ಹೇಳ್ಕೊಟ್ಟಿದ್ದಿಗೆ?
ವಂಡರ್ಫುಲ್. ವ್ಯಾಪಾರಿಗಳಾಗಿರುವ ರಾಜಕಾರಣಿಗಳಿಗೆ ಇನ್ನೊಬ್ಬರ ರೇಟನ್ನು ಕೇಳೋದು ಒಂದೇ ಗೊತ್ತಿರೋದು.
ಆಮೇಲೆ
ನಿನ್ನ ರೇಟ್ ಎಷ್ಟು ಹೇಳು, ನಾವು ಮುಸ್ಲಿಮರೆಲ್ಲ ಖರೀದಿ ಮಾಡ್ತೀವಿ.
ಖರೀದಿ ಮಾಡ್ತಾರೆ,
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಕೌಂಟರ್ ಆಫರ್ಸ್ ಇರುತ್ತೆ ಪ್ರಾಪರ್ಟಿ ಪರ್ಚೇಸ್ ಅಲ್ಲಿ. ಐನೂರು ರೂಪಾಯಿ ಸ್ಕ್ವೇರ್ ಫೀಟ್ ನಾನು ಐನೂರ ಇಪ್ಪತ್ತು ಕೊಡ್ತೀನಿ ತಗೊಳಪ್ಪ ಅಂತ ಪ್ರಾಪರ್ಟಿ.
ಅಂದ್ರೆ
ಹಾಗೆ ಕೌಂಟರ್ ಆಫರ್ ಕೊಡಿ, ನಿನ್ನ ರೇಟ್ ಎಷ್ಟು ಹೇಳು, ಹಿಂದೂಗಳೆಲ್ಲ ಸೇರಿ ಖರೀದಿ ಮಾಡ್ತಾರೆ ಅಂತ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
Is it okay? Is it okay for you? ನಿನ್ನ ರೇಟ್ ಎಷ್ಟು ಹೇಳಪ್ಪ, ಹಿಂದೂಗಳೆಲ್ಲ ಸೇರಿ ಖರೀದಿ ಮಾಡ್ತಾರೆ ಅಂತ ಹೇಳ್ಬೋದಾ?
ನಮ್ಮಣ್ಣ ಹೇಳಿದ್ ಕರೆಕ್ಟು.
ಇವರೆಲ್ಲ unfit to be in democratic ಕಂಟ್ರಿಗಳಿವರು. Walk ಸ್ವಾತಂತ್ರ್ಯ ಇದೆ ಅನ್ನೋ ಏಕೈಕ ಕಾರಣಕ್ಕೆ ಪುಡಿ ರೌಡಿಗಳಾದರೂ ಬೆಟರು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಇಂಥ ನಾಲಿಗೆಗಳಿಗೆ ಅಲ್ಲಿಂದಾನೇ ಉತ್ತರ ಕೊಡ್ಬೇಕು ಜನ. I love Kariya, Kariya I love you ಅಂತಿದೆ ಅಲ್ಲ, ಇದೇ ತಾನೆ ಹಾಡಾಕ್ರಿ ಎಲ್ಲರೂ ಒಬ್ಬರಿಂದ ಒಬ್ಬರಿಗೆ, Kariya I love you.
ಹೌದು,
ಒಂದು ವೇಳೆ this ಗನಂದಾರಿ X X X X minister ಅಮೆರಿಕಕ್ಕೆ ಹೋದರೆ ನೀವು ಕರಿಯ.
ನೀವು ಬಹಳ ಬುದ್ಧಿವಂತರು.
ನೀವು ಕರಿಯ ಅಲ್ಲಿಗೆ ಹೋದರೆ.
ಉತ್ತರ ಕೊಡೋದ್ರಲ್ಲಿ ನಿನ್ ಬಿಟ್ರೆ ಇನ್ನೊಬ್ರಿಲ್ಲ ಕಣೋ.